Good morning, childrens.
Good morning, teacher.
Very good morning. ಇವಾಗ ನಾವು ಒಂದು ಮೂಡಲ ಮನೆ ಪದ್ಯವನ್ನ ನಾವು ಒಂದು ಅಂದ್ರ ನಾವು ಇದು ಮೂಡಲ ಮನೆ ಪದ್ಯವನ್ನ ನಾವು ಒಂಥರ ಅಡಿ ಈ ತರ ಹಿಂಗ್ ರೆಡಿ ಮಾಡ್ಕೊಂಡು, ಒಂದು ಆಲದ ಮರವನ್ನ ಹಿಂಗ್ ರೆಡಿ ಮಾಡ್ಕೊಂಡು ಅದ್ರ ಬಗ್ಗೆ ನಾವು ಹಾಡು ಹೇಳೋಣ. ಹಾಡು ಹೇಳೋಣ. ರೆಡಿ ಇದ್ದೀರಲ್ಲರೂ?
Ready.
Very good. ನಮ್ಮೂರ ಅಗಸ್ಯಾಗ,
ನಮ್ಮೂರ ಅಗಸ್ಯಾಗ,
ಆಲದ ಮರ ಬೆಳೆದು,
ಆಲದ ಮರ ಬೆಳೆದು,
ಹಾದಿ ಬೀದೆಲ್ಲ ತಂಪು ನೆರಳ,
ಹಾದಿ ಬೀದೆಲ್ಲ ತಂಪು ನೆರಳ,
ಹಾದಿ ಬೀದೆಲ್ಲ ತಂಪು ನೆರಳ,
ಹಾದಿ ಬೀದೆಲ್ಲ ತಂಪು ನೆರಳ,
ನೆತ್ತಿಗೂದಲ ಹರವಿ ತಪವ ಮಾಡೋನ್ಯಾರ,
ನೆತ್ತಿಗೂದಲ ಹರವಿ ತಪವ ಮಾಡೋನ್ಯಾರ,
ಜಡಿ ಮುನಿಯ ಜಡಿ ಹಾಂಗ,
ಜಡಿ ಮುನಿಯ ಜಡಿ ಹಾಂಗ,
ಜಡಿ ಮುನಿಯ ಜಡಿ ಹಾಂಗ,
ಜಡಿ ಮುನಿಯ ಜಡಿ ಹಾಂಗ,
ರೆಂಬಿ ಕುಂಬಿಯ ಮೇಲೆ ಗೂಡ ಕಟ್ಟಿದವರಕ್ಕೆ ಬಲಿತ ಹಕ್ಕಿ,
ರೆಂಬೆ ಕೊಂಬೆಯ ಮೇಲೆ ಗೂಡ ಕಟ್ಟಿದವರಕ್ಕೆ ಬಲಿತ ಹಕ್ಕಿ,
ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ,
ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ,
ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ,
ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ,
ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ,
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 ಬನ್ನಿರಿ ನೀವು ನಮ್ಮ ಬಳಗ,
ಬನ್ನಿರಿ ನೀವು ನಮ್ಮ ಬಳಗ,
ಬನ್ನಿರಿ ನೀವು ನಮ್ಮ ಬಳಗ,
ಬನ್ನಿರಿ ನೀವು ನಮ್ಮ ಬಳಗ,
ಹಳೆಯ ಬಾವಿಯ ತಳದ ನೀರಿನಗ ಹಸರು ಚಿಗುರುತಾವ,
ಹಳೆಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗುರುತ್ತಾವ,
ಬೇರಿಗೆ ಮೊಳಕೆ ಒಡೆಯತಾವ,
ಬೇರಿಗೆ ಮೊಳಕೆ ಒಡೆಯುತ್ತಾವ,
ಬೇರಿಗೆ ಮೊಳಕೆ ಒಡೆಯತಾವ,
ಬೇರಿಗೆ ಮೊಳಕೆ ಒಡೆಯುತ್ತಾವ,
ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗತಾವ,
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 ಮರದಾಗ ಕರಗ ಕುಣಿಯತಾವ,
ಮರದಾಗ ಕರಗ ಕುಣಿಯತಾವ.
ಮರದಾಗ ಕರಗ ಕುಣಿಯತಾವ.
ಮರದಾಗ ಕರಗ ಕುಣಿಯತಾವ.
ಮರದ ಎಲೆ ನೆರಳು ಮನೆಯ ಗೋಡೆ ಮೇಲ ಆಡತಾವ ಆಟ.
ಮರದ ಎಲೆಗಳು ಮನೆಯ ಗೋಡೆ ಮೇಲೆ ಆಡತಾವ ಆಟ.
ಮರದ ಎಲೆ ನೆರಳು ಮನೆಯ ಗೋಡೆ ಮೇಲ ಆಡತಾವ ಆಟ.
ಮರದ ಎಲೆಗಳು ಮನೆಯ ಗೋಡೆ ಮೇಲೆ ಆಡತಾವ ಆಟ.
ಮೂಡವ ತೊಗಲ ಗೊಂಬಿ ಆಟ.
ಮೂಡ್ಯಾವ ತವಲ ಗೊಂಬಿ ಆಟ.
ಮೂಡವ ತೊಗಲ ಗೊಂಬಿ ಆಟ.
ಮೂಡ್ಯಾವ ತವಲ ಗೊಂಬಿ ಆಟ.
ಕರುಳ ಬಳ್ಳಿಯ ಕತೆ ಹೇಳತಾವ.
ಕರಳು ಬಳ್ಳಿಯ ಕಥೆಯ ಹೇಳತಾವ.
ಕರುಳ ಬಳ್ಳಿಯ ಕತೆಯ ಹೇಳತಾವ.
ಕರಳು ಬಳ್ಳಿಯ ಕಥೆಯ ಹೇಳತಾವ.
ನೋಡ್ರಿ ಶಾಂತ ಚಿತ್ತ,
ನೋಡ್ರಿ ಶಾಂತ ಚಿತ್ತ.
ನೋಡ್ರಿ ಶಾಂತ ಚಿತ್ತ.
ನೋಡ್ರಿ ಶಾಂತ ಚಿತ್ತ.
ನಾವು ಅದರ ಭಾಗ ಮಾತ್ರ.
ನಾವು ಅದರ ಭಾಗ ಮಾತ್ರ.
ನಾವು ಅದರ ಭಾಗ ಮಾತ್ರ.
ನಾವು ಅದರ ಭಾಗ ಮಾತ್ರ.
ಈ ಪದ್ಯವನ್ನ ಯಾವ ಕವಿ ಬರ್ದಾರ? ಡಾಕ್ಟರ್ ಚಂದ್ರಶೇಖರ್ ಕಂಬಾರರು.
ಕಂಬಾರರು.
ಯಾವ ಪದ್ಯ ಇದು?
ಮೂಡಲ ಮನೆ.
ಮೂಡಲಮನೆ ಪದ್ಯ. ಯಾವ ತರಗತಿ ಇದು?
5ನೇ ತರಗತಿ.
5ನೇ ತರಗತಿಯ ಮೂಡಲಮನೆ ಪದ್ಯವನ್ನ ಡಾಕ್ಟರ್ ಚಂದ್ರಶೇಖರ್ ಕಂಬಾರರು ಬರ್ದಾರ. ಹೌದಾ? ಪದ್ಯ ಚೆನ್ನಾಯ್ತು, ಹಾಡ್ ಚೆನ್ನಾಯ್ತು.
ಮೂರಿ ಮೂರಿ
ಆಲದ ಮರ ಹೆಂಗದ? ಆಲದ ಮರ ಐತಿಲ್ಲ?
ಮೂರಿ.
ಆಲದ ಮರದ ಕೆಳಗ ಆಲದ ಮರಗಳು ಏನಿರ್ತಾವ?
ಬೇರುಗಳು ಬೇರುಗಳು.
ಏನಿರ್ತಾವ? ಬೇರುಗಳು. ಅವಕ್ಕ ಆ ಬೇರಿನಲ್ಲಿ ಬಾವಲಿಗಳು ಬಂದು ವಾಸ ಮಾಡ್ತಾವ. ಆಲದ ಮರ ಒಂದು ದೊಡ್ಡದಾದ ಮರ ಅದು. ಏನು ಆ ಆಲದ ಮರದಲ್ಲಿ ಭೂತಗಳು ಅಂದ್ರ ದೆವ್ವಗಳು ಬಂದುನು ವಾಸ ಮಾಡ್ತಾವ. ಆಮೇಲೆ ಪಕ್ಷಿಗಳು, ಬೇರೆ ಬೇರೆ ದೇಶದ ಪಕ್ಷಿಗಳು ಬಂದು ಆ ಆಲದ ಮರದಲ್ಲಿ ವಾಸ ಮಾಡ್ತಾವ. ಯಾಕೆ ವಾಸ ಮಾಡ್ತಾವ ಅದು?
ಯಾಕಂದ್ರ ಅದೊಂದು ಮರ.
ಅದೊಂದು ಮರ. ಯಾಕಂದ್ರೆ ಎಲ್ಲಾ ಮರಗಳು ಅದಾವಲ್ಲ, ಅದೇ ಯಾಕೆ ಮರ? ಎಲ್ಲಾನು ಮರಗಳದಾವ ಇಲ್ಲ, ಅಲ್ಲಿನೂ ವಾಸ ಮಾಡ್ಬೇಕು. ಯಾಕಂದ್ರೆ ಇದು ದೊಡ್ಡದಾದ ಮರ ಇರ್ತದೆ, ದೊಡ್ಡದಾದ ಹೆಮ್ಮರ ಇರ್ತದ. ಹಂಗಾಗಿ ಎಲ್ಲಾ ಏನು ಪಕ್ಷಿಗಳಿಗೆ, ಆಮೇಲೆ ಇದರಲ್ಲಿ ಆಲದ ಮರದಲ್ಲಿ ದೆವ್ವಗಳು ಇರ್ತಾವ ಅಂತ ಹೇಳ್ತಾರ. ಬಟ್ ಎಷ್ಟ್ರ ಮಟ್ಟಿಗೆ ಗೊತ್ತಿಲ್ಲ, ಅದೆಲ್ಲ ಮೂಢನಂಬಿಕೆ ಅಂತ ಅನ್ಕೊಳ್ಳೋಣ. ಇವಾಗ ಈ ಮರದಲ್ಲಿ ಯಾಕಂತಂದ್ರ ಅದು ಬೇರ್ಗಳ ಜೋತ್ ಬಿದ್ದಿರ್ತಾವಲ್ಲ, ಅದಾಗ ಗುಬ್ಬಿಗಳಿಗೆ ತನ್ನ ಗೂಡುಗಳನ್ನ ಹೆಣ್ಕೊಳ್ಳೋಕು ಜಾಗ ಇರ್ತದ. ಆಮೇಲೆ ಈ ಒಂದು ಟೊಂಗೆಯಲ್ಲಿ ಮತ್ತೊಂದು ಪಕ್ಷಿಗಳು, ಮತ್ತೊಂದು ಜಾತಿಯ ಪಕ್ಷಿ ವಾಸ ಮಾಡಿದ್ರ ಇನ್ನೊಂದು ಟೊಂಗೆಯಲ್ಲಿ ಮತ್ತೊಂದು ಪಕ್ಷಿ ವಾಸ ಮಾಡ್ತದ, ಮತ್ತೊಂದು ಜಾತಿಯ ಪಕ್ಷಿ. ಆಮೇಲೆ ಬೇರೆ ಬೇರೆ ದೇಶದಿಂದ ಪಕ್ಷಿಗಳು ಬಂದು ಅಲ್ಲಿ ವಾಸ ಮಾಡ್ತವ. ಯಾಕೆ ಮಾಡ್ತವ ಅಂದ್ರ ಅದು ದೊಡ್ಡದಾದ ಮರ ಇರ್ತದ, ಆ ಮರದಲ್ಲಿ ತುಂಬಾ ಜಾಗ ಇರ್ತದ. ಹಾಗಾಗಿ ಅಲ್ಲಿ ಬಂದು ಪಕ್ಷಿಗಳು ವಾಸ ಮಾಡ್ಲಿಕ್ಕ ಅನುಕೂಲ ಇರ್ತದ. ಆಯ್ತು, ಅರ್ಥ ಆಯ್ತು?
ಮೂರಿ.
Very good.